Friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಆಲೂಗೆಡ್ಡೆ ಮಂಚೂರಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಡ್ರೈ ಮಂಚೂರಿ ಅಂದರೆ ಗೋಬಿ ಥರ ಫುಲ್ ಇದು ಮಾಡಲ್ಲ, ಬರೀ ಡ್ರೈ ಮಂಚೂರಿ ಮಾಡೋಣ ಅಂತ. ನಾನು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಣ್ಣ ಇದರಲ್ಲಿ ಈ ಥರ ಸಣ್ಣದ್ರಲ್ಲಿ ಈ ಥರ ಚಿಕ್ಕದ್ರಲ್ಲಿ ಜೀವ್ಕೊಂಡು ಇಟ್ಕೊಂಡಿದ್ದೀನಿ ತುರಿದ್ಬಿಟ್ಟು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ, ಇದು ಅಚ್ಚ ಖಾರದ ಪುಡಿ, ಉಪ್ಪು ಇಷ್ಟು ತಗೊಂಡಿದ್ದೀನಿ. ಇದಕ್ಕೆ ಇದು ಬಂದ್ಬಿಟ್ಟು ಮೈದಾ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ನೀವು ಬೇಕು ಅಂದ್ರೆ ಕಾರ್ನ್ಫ್ಲೋರ್ ಹಾಕೋಬಹುದು, ನಾನು ಕಾರ್ನ್ಫ್ಲೋರ್ ಹಾಕ್ತಾ ಇಲ್ಲ, ಎರಡು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಮಿಕ್ಸ್ ಆಗುತ್ತೆ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಸುಮ್ಮನೆ ಹಾಗೆ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ. ಎರಡು ಸ್ಪೂನ್ ಹಾಕೊಂಡು ಮಿಕ್ಸ್ ಮಾಡಬೇಕು. ಈ ಆಲೂಗೆಡ್ಡೆ ತೊಳೆದ್ಬಿಟ್ಟು ತುರ್ಕೊಂಡಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ, ಅದ್ ಹಂಗಾಗಿ ನೀರಿನ ಅಂಶ ಇದು ಮಾಡ್ಕೋಬಾರ್ದು. ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಲಿ ಕರಿಬೇಕು. ಫಸ್ಟ್ ಇವಾಗ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ನೋಡಿ, ಇವಾಗ ಇದೆರಡು ಸ್ಪೂನು ಇದೆರಡು ಸ್ಪೂನ್ ಹಾಕೊಂಡು ಕಲ್ಸ್ಕೊತೀನಿ ಇವಾಗೆಲ್ಲನೂ. ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಕಲ್ಸ್ಕೊಳ್ಳೋಣ, ಒಂದೇ ಸಲ ಜಾಸ್ತಿ ಹಾಕೋದು ಬೇಡ. ಮೈದಾ ಮತ್ತು ಕಡ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಹೇಳ್ದಂಗೆ ನಿಮ್ಗೆ ಬೇಕು ಅಂದರೆ ಕಾರ್ನ್ಫ್ಲೋರ್ನ ತೊಗೋಬೋದು. ಇದೆಲ್ಲ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಇದು ತುರ್ದಿ ತೊಳ್ಕೊಂಡು ತುರ್ಕೊಂಡಿದ್ದೀವಲ್ಲ, ಅದ್ರಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತೆ. ಅದನ್ನು ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಇಡ್ಕೋಬೇಕದು. ಹಂಗಾಗಿ ಚೆನ್ನಾಗಿ ಆ ನೀರಿನ ಅಂಶ ಇರುತ್ತೆ, ನೀರೇನು ಬೇಕಾಗಲ್ಲ ಇದಕ್ಕೆ. ನೋಡಿ, ಈ ರೀತಿ ಈ ರೀತಿ ಹಾಕೊಂಡು ಹಾಕೊಂಡು ಕಲ್ಸ್ಕೋಬೇಕು ಚೆನ್ನಾಗಿ. ಹ್ಞೂ ಈ ಆಲೂಗಡ್ಡೆ ಸಣ್ಣದ್ರಲ್ಲಿ ತುರಿದ್ರೆ ಒಂಥರ ಚೆನ್ನಾಗಿರುತ್ತೆ. ನೀವು ದೊಡ್ಡದ್ರಲ್ಲಿ ತುರಿದ್ರೆ ಅಷ್ಟು ದ ಒಂಥರ ದಪ್ಪ ದಪ್ಪ ಬಂದ್ಬಿಡುತ್ತೆ. ಹಂಗಾಗಿ ನೀವು ಸಣ್ಣದ್ರಲ್ಲಿ ತುರ್ಕೊಳ್ಳಿ. ಸಣ್ಣದಿರುತ್ತಲ್ಲ ತುರಿಯೋದು, ಅದರಲ್ಲಿ ತುರಿದ್ರೆ ಚೆನ್ನಾಗಿರುತ್ತೆ. ಹ್ಞೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಲೆವೆಲ್ಗೆ ಬರಬೇಕು, ಜಾಸ್ತಿ ತೆಳ್ಳಗೂ ಆಗ್ಬಾರ್ದು, ಜಾಸ್ತಿ ಗಟ್ಟಿನೂ ಆಗ್ಬಾರ್ದು. ಆ ರೀತಿ ಆದರೆ ಸಾಕು. ಅದು ನೀರಿನ ಅಂಶ ಇರುತ್ತಲ್ಲ, ಎಲ್ಲ ಎಳ್ಕೊಳ್ಳುತ್ತೆ. ಇವಾಗ ಇದರಲ್ಲಿ ಎಲ್ಲ ರೆಡಿ ಆದ್ಮೇಲೆ ಬೇಕಾದ್ರೆ ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಖಾರ ಬೇಕು ಅಂದರೆ ಹಾಕೋಬೋದು. ಮೊದಲೇ ಇವಾಗ ನಾವು ಹಾಕಿರ್ತೀವಿ, ಅದ್ರಲ್ಲಿ ಏನಾದರೂ ಇವಾಗ ನಿಮಗೆ ಅಯ್ಯೋ ಉಪ್ಪು ಕಮ್ಮಿ ಆಗಿದೆ, ಇಲ್ಲ ಸ ಖಾರ ಇನ್ನೂ ಸ್ವಲ್ಪ ಬೇಕಾಗಿತ್ತಪ್ಪ ಅಂದರೆ ನೀವು ಹಾಕೋಬೋದು. ಈಗ ನೋಡಿಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕೋಬೇಕು. ಮತ್ತೆ ಆಮೇಲೆ ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಹಿಂಗೆ ಉಂಡೆ ಕಟ್ಟಿ ಕಟ್ಟಿ ಹಾಕೋದಷ್ಟೇ ಎಣ್ಣೆಗೆ. ಏನು ಅಷ್ಟು ಕಷ್ಟ ಏನಾಗಲ್ಲ, ಹಿಂಗೆ ಸಣ್ಣ ಸಣ್ಣದಾಗಿ ಮಾಡೋದು. ಅದನ್ನು ಬೇಕಾದರೆ ನಾನು ಹೇಳ್ದಂಗೆ ಗೋಬಿ ಮಾಡ್ತೀವಲ್ಲ ಆ ಥರ ಈರುಳ್ಳಿ ಎಲ್ಲ ಕಟ್ ಮಾಡಿ ಎಣ್ಣೆಲಿ ಒಗ್ಗರಣೆ ಥರ ಮಾಡ್ಕೋಬೋದು. ನಾನು ಆ ಥರ ಏನು ಮಾಡಲ್ಲ, ಇದು ಫ್ರೈ ಮಾಡೋದಷ್ಟೇ. ಇದನ್ನು ಈ ರೀತಿ ಮಾಡ್ಕೊಂಬಿಟ್ಟು ಡ್ರೈ ಗೋಬಿನೇ ತಿಂದರೆ ಒಂಥರ ಚೆನ್ನಾಗಿರುತ್ತೆ. ತಿರ್ಗಾ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಬೇಕು ಅಂದರೆ ಮಾಡ್ಕೋಬೋದು ನೀವು, ಆ ಥರ ಬೇಕು ಅಂದರೆ ನೀವು ಉಣ್ ಇದೆಲ್ಲ ಕರ್ದಾದ್ಮೇಲೆ ಮಾಮೂಲಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸ್ಗಳೆಲ್ಲ ಹಾಕಿ ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕಿ ಮಾಡ್ಕೋಬೋದು. ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ನಾನಂತೂ ಇದಿಷ್ಟೇ ಡ್ರೈ ಗೋಬಿ ಮಾಡ್ತಾ ಇರೋದು, ಫುಲ್ಲು ಆಲೂಗೆಡ್ಡೆ dry gobi.
Aloo ಮಾಡ್ತಾ ಇಲ್ಲ.
ಬನ್ನಿ ಇವಾಗ ಇದು ಎಣ್ಣೆಯಲ್ಲಿ ಕರಿಯೋಣ. ನೋಡಿ ಫ್ರೆಂಡ್ಸ್, ಸ್ಟವ್ ಅಂಟಿಸ್ಕೊಂಡು ಎಣ್ಣೆ ಇಟ್ಕೊತೀನಿ. ಎಣ್ಣೆ ಸ್ವಲ್ಪ ಸಣ್ಣನೇ ಇರಲಿ, ಜಾಸ್ತಿ ಇದು ಮಾಡ್ಬಿಟ್ರೆ ಆಲೂಗೆಡ್ಡೆ ಎಲ್ಲ ಬೈಯಲ್ಲ ಅದು. ನಾವು ಆಲೂಗೆಡ್ಡೆ ಬೇಯಿಸ್ಕೊಂಡಿಲ್ವಲ್ಲ, ಹಾಗಾಗಿ ಜಾಸ್ತಿ ಇದು ಮಾಡೋಕೆ ಹೋಗ್ಬಾರ್ದು, ಸಣ್ಣೂರಿಂದ ಬೇಯಿಸ್ಕೋಬೇಕಾಗುತ್ತೆ.
ಎಣ್ಣೆ ಹಾಕ್ತೀನಿ. ಎಷ್ಟು ಹಾಕ್ತೀರಾ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಎಣ್ಣೆನ, ಎಷ್ಟು ಕರಿತೀರಾ ಅಷ್ಟು. ನಾನು ಸ್ವಲ್ಪನೇ ಹಾಕಿದ್ದೀನಿ, ಎಣ್ಣೆ ಜಾಸ್ತಿ ಬೇಡ. ಈಗ ಕಾಯಿಲಿ ಎಣ್ಣೆ ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಸಣ್ಣ ಸಣ್ಣದಾಗಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಇದು ಮಾಡ್ಕೊಂಡು ಹಾಕ್ಕೊಳ್ಳಿ. ನೀವೇನಾದ್ರು ಇದು ಮಾಡ್ತೀವಿ ಫ್ರೈ ಮಾಡ್ತೀನಿ ಅಂದರೆ ಸಣ್ಣ ಸಣ್ಣದಾಗೆ ಮಾಡ್ಕೊಳ್ಳಿ. ಫ್ರೈ ಮಾಡಿದಾಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಲ್ಲ ಅಂದರೆ ಸ್ವಲ್ಪ ದಪ್ಪದಾಗೇನೆ ಮಾಡ್ಕೋಬೋದು. ಎಣ್ಣೆ ಕಾದೈತೆ, ಸ್ವಲ್ಪ ಸಣ್ಣ ಮಾಡ್ಕೊತೀನಿ, ಯಾಕಂದ್ರೆ ಇವಾಗ ಮೇಲೆ ಬೇಯುತ್ತೆ, ಒಳಗಡೆ ಬೇಯಲ್ಲ. ಅದಕ್ಕೆ ಸಣ್ಣ ಮಾಡ್ಕೊಂಡ್ಬಿಟ್ರೆ ಒಳಗಡೆನೂ ಬೇಯಬೇಕಲ್ವಾ, ಅದಕ್ಕೆ ಅಷ್ಟೇ. ಈ ರೀತಿ ಮಾಡ್ಕೊಳ್ಳಿ. ಒಂಥರ ಈ ಥರ ಡ್ರೈ ಗೋಬಿನೇ ಚೆನ್ನಾಗಿರುತ್ತೆ. ನೀವು ಬೇಕು ಅಂದ್ರೆ ಅದು ಫ್ರೈ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಹ್ಮ್ ನಾನು ಹೇಳ್ದಂಗೆ ದಪ್ಪ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲಾನು ದಪ್ಪ ಕಟ್ ಮಾಡ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ಆ ಎಣ್ಣೆಲಿ ಹಾಕೊಂಡು ಫ್ರೈ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಮಾಡ್ಕೋಬೋದು. ನೀವು ಬೇಕು ಅಂದ್ರೆ ಮಾಡ್ಕೋಬೋದು, ಇಲ್ಲಾಂದ್ರೆ ನಾವು ಇಷ್ಟೇ ಈ dry gobi ಅಷ್ಟೇನೆ ಮಾಡ್ಕೋತೀನಿ, ಅದನ್ನೆಲ್ಲ ಏನ್ ಮಾಡಲ್ಲ. ಹ್ಮ್ ಅದಾದ್ರೆ ಎಲ್ಲರಿಗೂ ಒಂದೊಂದು ಪ್ಲೇಟ್ ಅಂದ್ರೆ ಸಾಲಲ್ವಲ್ಲ, ಹಿಂಗೆ ಆದ್ರೆ ಹ್ಮ್ ಎಲ್ರು ಒಂದೊಂದು ನಾಲ್ಕು ನಾಲ್ಕು ಪೀಸ್ ತಿನ್ಕೋಬೋದು. ಅದು ಮಾಡಿ ಅರ್ಧಂಬರ್ಧ ಮಾಡ್ಬಿಡುತ್ತಲ್ವ, ಅದಕ್ಕೆ ಇದೇ ರೀತಿನೇ ಮಾಡೋದು. ನಿಮ್ಗೆ ಹೆಂಗೆ ಆಗುತ್ತೆ ಹಂಗ್ ಮಾಡ್ಕೊಳ್ಳಿ. ಇಲ್ಲ ಅದನ್ನು ಮಾಡ್ಕೋತೀವಿ ಅಂದ್ರೆ ಇವಾಗ ಎಲ್ಲ ಆಲ್ರೆಡಿ ಇದ್ದೇ ಇರುತ್ತೆ, ಎಲ್ಲ ಸಾಸು ಅದು ಇದು ಇರುತ್ತಲ್ವಾ, ಬೇಕಾದ್ರೆ ಒಗ್ಗರಣೆ ಮಾಡ್ಕೋಬೋದು. ದಪ್ಪ ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಸಾಕು. ಹಾಕ್ತಾ ಇದ್ರೆ ನಾವು ಬೆಂದೋಗಿರುತ್ತೆ, ಇದು ಬೇಯಲ್ಲ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲೂಗೆಡ್ಡೆಲಿ ಅಂತೂ ತುಂಬಾನೇ ರೆಸಿಪಿಗಳು ಮಾಡ್ಬೋದು ಫ್ರೆಂಡ್ಸ್, ತುಂಬಾ ರೆಸಿಪಿಗಳು ಬರುತ್ತೆ, ತುಂಬಾನೇ ರೆಸಿಪಿಗಳು ಮಾಡ್ಬೋದು. ನೋಡಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ನಾನು ಹೇಳ್ದಂಗೆ ಸಣ್ಣೂರಲ್ಲಿ ಬೇಯಬೇಕು, ಯಾಕೆಂದ್ರೆ ನಾನು ಹೇಳಿದ್ನಲ್ಲ ಒಳಗಡೆ ಎಲ್ಲ ಬೇಯಬೇಕು ಆಲೂಗೆಡ್ಡೆ ಸಣ್ಣದಾಗಿ ತುರ್ದಿರೋದ್ರಿಂದ. ಇಲ್ಲಾಂದ್ರೆ ಏನಾಗುತ್ತೆ, ಮೇಲ್ ಬೇಯುತ್ತೆ ಒಳಗಡೆ ಬೇಯಲ್ಲ, ಹಂಗಾಗ್ಬಿಡುತ್ತೆ. ಬೇಯಲಿ ಇದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಫ್ರೈ ಆಗ್ಬೇಕು, ಇಲ್ಲಾಂದ್ರೆ ಬೇಯಲ್ಲ ಒಳಗಡೆ, ಹಿಂಗೆ ಫ್ರೈ ಆಗ್ಬೇಕು ಸಣ್ಣ ಉರಿಲಿ. ನೋಡಿ ರೆಡಿ ಆಗಿದೆ. ಹ್ಮ್ ಮತ್ತೆ ಇನ್ನೊಂದ್ಸಲ ಹಾಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ. ಈ ಥರ ಜಾಮ್ ಏನು ಕೆಚಪ್, ಟೊಮೊಟೊ ಕೆಚಪ್ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಇದನ್ನು ನೀವು ಎಣ್ಣೆ ಹಾಕ್ಬಿಟ್ಟು ಗೋಬಿ ಥರ ಮಾಡ್ಕೋಬೋದು. ಇದು ಡ್ರೈ ಗೋಬಿ. ನೀವು ಬೇಕು ಅಂದರೆ ಆಲೂಗೆಡ್ಡೆ ಡ್ರೈ ಗೋಬಿ ಇದು. ನೀವು ಬೇಕು ಅಂದರೆ ಥರ ಮಾಡ್ಕೋಬೋದು. ಈ ಥರನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೆಲವರು ಈ ಥರ ಬೇಡ ಅನ್ನೋದ್ರೆ ಅದು ಒಗ್ಗರಣೆ ಮಾಡಿಕೊಂಡು ಮಾಡ್ಕೋಬೋದು. ನಮ್ಗೆ ಇದೇ ಥರ ಇಷ್ಟನೇ, ಹಾಗಾಗಿ ನಾವು ಅದು ಮಾಡಿಲ್ಲ. ನೀವು ಬೇಕು ಅಂದರೆ ಆ ಥರ ಆಪ್ಷನ್ ಮಾಡ್ಕೋಬೋದು. ಈ ಥರ ಆಲೂಗೆಡ್ಡೆ ಡ್ರೈ ಗೋಬಿ ತುಂಬಾ ಚೆನ್ನಾಗಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.